ಕರೀರಿ ಅಂತ ಹೇಳ್ತಿದ್ದೀರ ನೀವು.
ನೀನ್ ಕರಿ, ನೀನ್ ಕೋರ್ಟಿಗೆ ಕೊಟ್ಟಿದ್ಯಲ್ಲ, ನೀನ್ ಕೋರ್ಟಿಗೆ ಕೊಟ್ಟಿದ್ಯಲ್ಲ.
ಬೇಡ, ಸರಿ ಬನ್ನಿ ಕರ್ಸಿ, ನಾನೇ ಕರೀಲಿ. ನಾನು ನ್ಯಾಯಾಲಯಕ್ಕೆ ಗೌರವ ಕೊಡ್ತೀನಿ, ಜಡ್ಜ್ ಮುಂದೆ ಮಾತಾಡ್ತೀನಿ ನಾನು.
ಯಾರ್ರೀ ಅದು ಪೇಪರ್ ಕೇಳಿದ್ರೆ ವಿಡಿಯೋ ಮಾಡ್ಕೊತಿದ್ರು, ನಾನ್ ಸುಮ್ಮನಿರಲ್ಲ.
ಈಗೇನೆ ಕೇಳಲಿಲ್ಲ ಮೇಡಮ್, ಡಾಕ್ಯುಮೆಂಟ್ ತೆಗಿತಾವ್ರಲ್ಲ, ತೆಗಿತಾವ್ರಂತ ತೆಗ್ರಿ, ಅವರೇ
ಏ ಡಾಕ್ಯುಮೆಂಟ್ಸ್ ಓದು,
ಕೊಟ್ಟಿದ್ದೀವಿ ಈಗ, ಕೊಟ್ಟಿದ್ದೀವಿ ನಾವು.
ಓದ್ತಾರೆ. ನೀವು ನೋಡ್ತಾ ಇಲ್ವಲ್ಲ ನಿಮ್ ಕಡೆ
ಅಣ್ಣ, ಡಾಕ್ಯುಮೆಂಟ್ ಇದು ಡಾಕ್ಯುಮೆಂಟ್ ಏನಿದೆ ಓದಿ ಓದಿ
ಅವರೇ ನೋಡ್ತಾವ್ರೆ.
ಫೋಟೋ ಆದ್ರೂ ತೆಗಿಯಪ್ಪ.
ಡಾಕ್ಯುಮೆಂಟ್ ತೋರಿಸಿ ತೋರಿಸಿ.
ಇಲ್ಲಿ ತಡಿಯಕ್ಕೆ ನಿನ್ನ ಹತ್ರ ಏನಿದೆ?
ಕೋರ್ಟ್ ಆರ್ಡರ್ ತೋರಿಸ್ಬಾ.
ಮೇಡಮ್ ಇರೋದಕ್ಕೆ ಬಂದಿರೋದು ಮೇಡಮ್. ನೀವೇ ಹೆಂಗ್ ಮೇಡಮ್ ನೀವು
ಏನಿದೆ? ತಗೋಬಾ ಕೋರ್ಟ್ ಆರ್ಡರ್,
ಮುತ್ತತ್ತಿ ತೋರಿಸ್ತಾರಲ್ವಾ ನೀವು ಬನ್ನಿ,
ಬನ್ನಿ ತತ್ತಿ ಬನ್ನಿ
ಕೋರ್ಟ್ ಆರ್ಡರ್
ಆರ್ಡರ್ ತೋರಿಸ್ತೀವಿ ನಾವು.
ಬನ್ನಿ ತತ್ತಿ ಬನ್ನಿ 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 ಸರ್, ನೀವು ಬನ್ನಿ.
ತಗೋಬಾ. ಎಲ್ಲಪ್ಪ ನೀನು? ರೇ ಏ ಮಾಡಪ್ಪ, ನೀನು ನೀನ್ ಮಾಡು, ನೀನ್ ಮಾಡಪ್ಪ.
ಅದ್ ಹೆಂಗ್ ಮಾಡ್ತಾರೆ? ನಾವು ಹೊಡಿಬೇಕ, ನಮ್ಗೂ ಬಿಟ್ಟಿಲ್ವಾ?
ಕೋರ್ಟ್ ಆರ್ಡರ್ ತೋರಿಸ್ಬಿಟ್ಟು ನೀವೇನ್ ಬೇಕಾದ್ರೆ ಮಾಡಿ.
ಕರ್ಸಿ ಸರ್, ನಾವು ಕಾಂಪೌಂಡ್ ಹೊಡಿಬೇಕ, ಕರ್ಸಿವ ಸರ್ ನಮ್ನ.
ನೀವು ವಿಡಿಯೋ ತಕೊಳ್ಳಿ ಬಿಡು, ನಾನು ಪಾಯಿಂಟ್ ಪಾಯಿಂಟ್ ನಾ ಮಾಡ್ತೀನಿ, ಆಮೇಲೆ ಸ್ಟಾರ್ಟ್ ಮಾಡಿ.
ನೀವು ಏನ್ ದೊಡ್ಡರಿಗೆ ಅಂತಾರೆ, ಬಡವರಿಗೆ ಅಂತಾರೆ ಸರ್ ನೀವು ನ್ಯಾಯ? ನಾವು ಅವತ್ತು ಕಾಂಪೌಂಡ್ ಹೊಡಿಬೇಕ, ನಮ್ಮನ್ನ ಮೇಕ್ ಕಳ್ಸಿವ, ಬೇಡ ಹೊಡಿಬೇಡಿ ಅಂತ.
ಹಾಸನಕ್ಕೆ ಕೆಟ್ಟ ಹೆಸರು ಬರ್ತೀವ್ರಿಂದ ಏನಮ್ಮ ಮರ್ಡರ್ ಏನ್ ಮಾಡ್ತೀರಿ ನೀವು?
ಇವ್ರು ಹೆಂಗ್ ಸರ್ ಇವರು ಕರಪ್ಷನ್ ಅಲ್ಲಿ ಹೆಂಗ್ ಸರ್ ಇವ್ರು ಗುಂಡಿ ತೋಡ್ ಕಾಂಪೌಂಡ್ ಹಾಕ್ತವ್ರೆ?
ಈಗ ಡೆಮಾಲಿಷನ್ ಮಾಡಿದ್ದಾರೆ ಅಲ್ವಾ, ಕೋರ್ಟ್ ಆರ್ಡರ್ ತೋರಿಸಿ
ಡೆಮಾಲಿಷನ್ ಡೆಮಾಲಿಷನ್ ಹೆಂಗ್ ಮಾಡ್ದೆ?
ನಮ್ ಜಾಗನ ಮಾಡಿದ್ದೀವಿ ನಾವು, ನಮ್ ಜಾಗ
ಲೆಟರ್ ಕೊಡು,
ಸರ್.
ಮಾಡಿದ್ದೀವಿ.
ತೋರ್ಸು, ನಿನ್ ಜಾಗದ ಪೇಪರ್ ತೋರ್ಸು.
ತೋರಿಸಿ ತೋರಿಸಿ ಆಯ್ತಲ್ಲ ಈಗ.
ಈಗ ಕೋರ್ಟ್ ಆರ್ಡರ್ ಇಲ್ಲದೆ ಇವಾಗ ಇಲ್ಲಿ ನಮ್ಮ ಸೈಟಿಗೆ
ತಗೊಬನ್ನಿ ತಗೊಬನ್ನಿ, ನಿಮ್ದೇನಿದೆ ತಗೊಬನ್ನಿ,
ನಮ್ ಸೈಟಿಗೆ ಬಂದು
ಬಂದ್ಬಿಟ್ಟು ಇವ್ರು ಹೆಂಗ್ ಮಾಡ್ತಾರೆ?
ನಿಮ್ದೇನಿದೆ ನೀವು ತಗೊಬನ್ನಿ.
ನಿಮ್ದೇ ಆದಂತ ಒಂದು ಪ್ರೊಟೆಕ್ಷನ್ ತಗೊಂಡು ನಿಮ್ ಕೆಲಸ ಮಾಡಿ.
ಹೌದು, ಸುಮ್ನೆ ಬಂದ್ಬಿಟ್ಟು ನೀವು ಏಕಪಕ್ಕಿ ಕಾಂಪೌಂಡ್ ಹಾಕ್ಬಿಟ್ರೆ ನಾವ ಸರ್, ನಾನು ಉತ್ಬಿಟ್ಟು ಜೋಳ ಹಾಕ್ತೀನಿ ಸರ್, ಇಲ್ಲಿ ನಾನು ಉತ್ಬಿಟ್ಟು ಜೋಳ ಹಾಕ್ತೀನಿ ಸರ್.
ಮತ್ತು ನೀವು ಹಾಕಿಲ್ವ ನಾವು ಕಿತ್ತಾಕ್ತೀವಿ, ಈಗ ಕಿತ್ತಾಕ್ತೀವಿ.
ಯಾರ್ದು ಎಲ್ಲಿ ದಾಖಲೆ ಬೇಕಲ್ಲ?
ನಮ್ದು ಪ್ರಾಪರ್ಟಿ ದಾಖಲೆ ಐತಲೆ ನಮ್ದು, ನಿಮ್ಗೆ ತೋರಿಸಿ ದಾಖಲೆಯ.
ಯಾರು ದಾಖಲೆ ಅಂತ? ಏಯ್ ಸಂಜಯ್ ಫೋನ್ ಮಾಡಪ್ಪ,
ನಮ್ ಕೇಳ್ತೀರಿ, ನೀವು ಕೊಡಿ, ನೀವು ಕೊಡಿ,
ಬೇಡ
ನಮ್ ಪ್ರಸಾದ್ ಫೋನ್ ಮಾಡಿ ಸಂಜಯ್ ಬರಕ್ಕೆ ಹೇಳು.
ಕೊಡಿ. ಲಾಯರು ಇಲ್ಲಿಗೆಲ್ಲ ಬರೋದು, ಲಾಯರ್ ಕೋರ್ಟಿಗೆ ಬರಬೇಕು. ನಿಮ್ಮ ಲಾಯರು ನಿನ್ನೆ ಕೋರ್ಟಿಗೆ ಬಂದಿಲ್ಲ,
ಅದೆಲ್ಲ ನಿಂಗೆ ಯಾಕೆ?
ಇರಪ್ಪ,
ಯಾರು ನೀನೇನ್
ನಿಮ್ಮ ಲಾಯರ್
ಈಗ ಇಲ್ಲಿ ನೋಡಮ್ಮ,
ಕೊಟ್ಟು ಬಂದಿದ್ಯಾ?
ಕೋರ್ಟಿಗೆ ಬಂದಿಲ್ಲ.
ಕೋರ್ಟಲ್ಲಿ ಏನ್ ಕೊಟ್ಟು ಬಂದಿದ್ಯಾ?
ಯಾರು ನೀವು?
ಟೈಮ್ ತಗೋ ಬಂದಿದ್ಯಾ?
ನಾನು ಟೈಮ್ ತಗೊಬಂದಿಲ್ಲ, ನಿಮ್ಮ ಲಾಯರ್ ಅಟೆಂಡ್ ಆಗಿಲ್ವಲ್ಲ.
ಏನ್ ಕೊಟ್ಟು ಬಂದೆ? ಇಲ್ಲ, ನಿನ್ನೆ ಏನ್ ಕೊಟ್ಟು ಬಂದೆ?
ನಿಮ್ಮ ಲಾಯರ್ ಅಟೆಂಡ್ ನೀವು ತಾನೇ ನೋಟಿಸು ಕಳ್ಸಿದ್ ನೀವಲ್ವ ನಿಮಗೆ ಕಳ್ಸಿದ್ರಲ್ಲ, ಮತ್ತೆ ನೀವು ಯಾಕೆ ಬರಲಿಲ್ಲ
ಯಾರು ಹೇಳಿದ್ದು? ಬರ್ತಾರೆ ಲಾಯರ್ ಈಗ. ಹಾ ಹಾ, ನೀನ್ ಯಾಕೆ
ಒಂದ್
ಕೋರ್ಟಿಗೆ
ಇಲ್ದಿರ ಮಾತಾಡ್ತೀಯಾ?
ನಿಮಿಷ ನಮ್ಮ ಡಾಕ್ಯುಮೆಂಟ್ ತೆಗೀಲಿ
ಮೇಡಮ್?
ನಿನಗಿದ್ನ ಬಿಟ್ಟು ಕೊಡಲ್ಲ, ನೀನ್ ತಲೆ ಕೆಡ್ಸ್ಕೊಬೇಡ.
ಅಮ್ಮ,
ನಾವು ನೋಡಿ ಎಲ್ಲಿ ನಾನು ಯಾಕೆ ಬರಲಿ, ನಾನು ಯಾಕೆ ಬರಲಿ?
ಬಾಯಿ ಕಡಿಕೆ ಏನ್ ಮಾಡ್ತೀಯ?
ನಿಮ್ಮ ಜಾಗ ತೋರ್ಸಿ, ನಿಮ್ಮ ಜಾಗ ಅಂತ ಸರ್ವೆ
ಡಾಕ್ಯುಮೆಂಟ್
ನೀನ್ ತೋರ್ಸು,
ಮಾಡ್ತೀನಿ ಮೇಡಮ್. ನಿಮ್ಮ ಜಾಗ ತೋರಿಸಿ,
ಕೋರ್ಟ್ ಆರ್ಡರ್ ಆಗಿದೆ.
ನೀನ್ ತೋರ್ಸು.
ನೀವು ನಿಮ್ಮ ಜಾಗ ಅಲ್ವಾ ಅಂತ ಹೇಳ್ತಿದ್ದೀರಲ್ವಾ, ನಿಮ್ಮ ಜಾಗನ ನೀವು ಸರ್ವೆ ಮಾಡ್ತೀವಿ ಮೇಡಮ್.
ತೋರ್ಸು ನಿನ್ ಜಾಗನ. ಯಾರು ನೀನ್? ಯಾರು ಹೇಳಕ್ಕೆ?
ಯಾರು ಯಾರು ನೀವು ಮಾಡ್ತೀವಿ ನಿಮ್ಮ ಜಾಗ ಅಂತ ನಿಮ್ಮ ಜಾಗ
ಗೌರ್ಮೆಂಟ್ ಆಫೀಸರ? ನನ್ ಜಾಗ ಮಾಡೇ ಹಾಕತ್ತಾ
ನಾವು ಯಾಕಪ್ಪ
ಸರ್.
ಇರೋದು.
ಈಗ ನಮ್ಮ ಜಾಗ ಅಂತ ನಮಗೆ ಕೋರ್ಟಲ್ಲಿ ನಮಗೆ ಆದೇಶ ಆಗಿದೆ, ಎಲ್ಲ
ಕೊಡಿದೆ
ಕೊಡು ಕೊಡು ಕೊಡು, ಇಲ್ಲಿ ಕೊಡು,
ಏನು ಕೊಟ್ಟಿದ್ದೀವಿ ನಾವು, ಇಲ್ಲಿ ಕೊಡೋದು
ಇಲ್ಲಿ ಕೊಡು,
ಇಲ್ಲಿ ಕೊಡಪ್ಪ.
ಕೊಟ್ಟಿದ್ದೀವಿ ಮೇಡಮ್, ಕೊಟ್ಟಿದ್ದೀವಿ
ಕೋರ್ಟಲ್ಲಿ ತಗೊಬರ. ಏಯ್ ಈಗ ಜಡ್ಜ್ ಕರ್ಸು, ಇವತ್ತು ಜಡ್ಜ್ ಇಲ್ಲೇ ಬರ್ಲಿ, ತೀರ್ಮಾನ ಆಗಲ್ಲ.
ಜಾಗ ನಿಂದು ಅಂತ ಹೇಳ್ತಾ ಇದ್ದೆ.
ಮೇಡಮ್.
ಚಾಪೆ ತಗೊಬರು, ಬರ್ಬೇಕು.
ಇದು ಜಡ್ಜ್ ಯಾರು ಇಲ್ಲಿ ಬರ್ತಾರಾ? ಹಾಂ, ಜಡ್ಜ್ ಬರ್ತಾರಾ?
ಇವಾಗ ನೀನ್ ಇರಪ್ಪ, ನಿಂದಲ್ವ ಇದು?
ಹೌದು, ನಮ್ಮದು ಕೊಟ್ಟಿದ್ದೀನಿ, ಇವ್ರು ಲಾಯರ್ಗೂ ಕೊಟ್ಟಿದ್ದೀನಿ,
ಪ್ರೂಫ್ ಕೊಡು, ಕುಡಿಲಿ, ಇಲ್ಲಿ
ಇಲ್ಲಿ
ಇವ್ರು ಲಾಯರ್ಗೂ
ತೋರ್ಸು,
ಬಾಯ್, ನಮ್ ಸಂಜಯ್ ಫೋನ್
ಕೊಟ್ಟಿದ್ದೀನಿ.
ಇಲ್ಲೆಲ್ಲರೂ ಇದಾರಲ್ಲ
ಮಾಡಪ್ಪ.
ಎಷ್ಟು ಎಷ್ಟಾಗಿ ಈಗ
ತೋರ್ಸಪ್ಪ, ಇಲ್ಲಿ ತೋರ್ಸಪ್ಪ.
ಏನ್ ಬಿಲ್ಡಪ್ ಬಂದಿದ್ಯಾ? ಯಶೋರ್ ಮನೆ ಕ್ಯಾಮ್ರಲ್ಲಿ ಬಿಲ್ಡಪ್ ತಗೊಳಕ್ ಬಂದಿದ್ಯಾ?
ನೀವು ಆ ಥರ ಮಾಡ್ತಾ ಇರೋದು, ನಾನಲ್ಲ.
ಯಾಕ್ ಬಂದೆ ನೆನ್ನೆ?
ಅಲ್ಲಪ್ಪ
ನೀವು ಕ್ಯಾಮ್ರಾ ಹಿಡಿತೀರಾ, ಪೇಪರ್ ಕೇಳ್ತೀರಾ? ಪೇಪರ್ ಕೇಳಿ, ಪೇಪರ್ ಕೇಳಿ,
ತೋರ್ಸಪ್ಪ,
ಪೇಪರ್ ಕೊಟ್ಟು ಕೊಟ್ಟಿದ್ದೀನಿ
ಇಲ್ಲಿ ಕೊಡು.
ಇಲ್ಲಿ ಪ್ರೂಫ್ ಕೊಡಪ್ಪ.
ಅದೇನಿದೆ ಡಾಕ್ಯುಮೆಂಟ್
ಇಲ್ಲಪ್ಪ, ಪಾಪ ಇಲ್ಲಿ ಪೇಪರ್
ಡೆಮಲಿ ನೋಡಿ, ಕಿತ್ತಾಕ್ಬಿಡ್ತೀನಿ ನಾನು ಕ್ಯಾಮ್ರಾನ.
ಕ್ಯಾಮರಾ ಡಾಕ್ಯುಮೆಂಟ್ ತೋರಿಸಿ ಅಂತ ಹೇಳ್ತಿಲ್ವಾ?
ಡೆಮಲಿ ಅಧಿಕಾರ ಕೊಟ್ಟ ಕೊಟ್ಟ ಕೇಳ್ರಿ, ಅಧಿಕಾರ ಕೇಳಿ ರೀ.
ಕೋರ್ಟಲ್ಲಿ ಮಾಡ್ಕೊಳ್ಳಿ ಮೇಡಮ್, ನೀವು ಕೋರ್ಟಲ್ಲಿ ಮಾಡ್ಕೊಳ್ಳಿ, ಇದೆಲ್ಲ ಮಾಡಬಾರ್ದು ನೀವು.
ಡೆಮಾಲಿಷ್ ಪೇಪರ್ ಕೇಳಿ, ಅವನ ಹತ್ರ ಡೆಮಾಲಿಷ್ ಪೇಪರ್ ಕೇಳಿ
ನಮ್ಮ ಜಾಗ ಮಾಡ್ಕೊಳ್ಳೋಕೆ ನಾನೇ demolition ತರಲಿ, ಜಾಗ ನಮ್ದು.
ನಾನು ಡಾಕ್ಯುಮೆಂಟ್ ನೋಡಿ, ನಿಮ್ಮ ಡಾಕ್ಯುಮೆಂಟ್ ನೋಡಿ ಸುಮ್ಮನೆ
ನಿಮ್ಮ
ರೀ.
ಏನ್ ಗೊತ್ತಾ,
ಅವ್ನು ಡೆಮಾಲಿಷ್
ನಿಮ್ಮ
ಮಾನ ಮರಿ ನೋಡಿ
ಯಾಕೆ ಮಾಡ್ದ?
ಮೇಡಮ್ ನೀವು ಸರ್ವೆ ಮಾಡ್ತೀವಿ,
ಪೇಪರ್ ಕೇಳಿ ಸರ್.
ನಿಮ್ಮ ಮರ್ಯಾದೆ ಹೋಗುತ್ತೆ.
ಸರ್ವೆ ಮಾಡ್ತೀನಿ ನೀವು ಅಂತಾರೆ.
ಮರ್ಯಾದೆ ಹೋಗ ಅಂತ ಕೆಲಸ ನಾವೇನು ಮಾಡಿಲ್ಲ.
ಸರ್ವೆ ಮಾಡ್ತೀರಿ ನೀವು.
ನಮ್
ಮತ್ತೆ ಏನಕ್ಕಿದು?
ನೀವು ಸರ್ವೆ ಮಾಡ್ತೀರಿ, ನೀವು ಸರ್ವೆ ಮಾಡ್ತೀರಿ.
ಜಾಗ, ನಮ್ ಜಾಗ, ಅವನ್ ಜಾಗ ಪ್ರೂವ್ ಮಾಡಕ್ಕೆ
ಓ, ನನ್ನ ಜಾಗ ಪ್ರೂವ್ ಆಯ್ತಂದು ನೀವು ಸರ್ವೆ
ಅವರು
ಈ ಪಾಯಿಂಟಿಗೆ ದೇವರಾಜ್
ಮಾಡ್ತೀರಿ.
ಪಾಪ ಅವ್ರ ಲೆಟರ್ ಕೊಟ್ಟವ್ರೆ.
ಬಂದಿರೋದು ಸೇರ್ಸಾಕ್ತೀನಿ, ಹಾಕಿ ಹಾಕಿ ಹಾಕಿ.
ಮತ್ತೆ
ಕರ್ಕಬಾ,
ಕಮನ್ ನೀವು ತಕೊಳ್ಳಿ ವಿಡಿಯೋ.
ನಾನು ಮಾಡ್ತಿದ್ದೀನಿ,
ಈ ಅಪ್ಲಿಕೇಶನ್ ಕಂಪ್ಲೇಂಟ್ ಮಾಡ್ಕೊಡ್ರಿ.
ಕರ್ಕಬಾರಪ್ಪ, ಕರ್ಕಬಾ.
ನಾನು ಮಾಡ್ತಿದ್ದೀನಿ ಮೇಡಮ್, ನಾನು ಮಾಡ್ತಿದ್ದೀನಿ.
ಈಗ ಹಾಸನಲ್ಲಿ ಅಧಿಕಾರಿಗಳು ಬರ್ಲಿ, ಇಲ್ಲಿಗೆ ಬರ್ಲಿ.
ನೀವು ಮಾಡ್ತಿ, ನೀವು ಮಾಡ್ತಿ. ಕರ್ತೀವಿ, ನೀವು ಕರ್ತೀನಿ.
ಕಸ್ರಿ ಕಸ್ರಿ ಎಲ್ಲ ಡಾಕ್ಯುಮೆಂಟ್ ಕಸ್ರಿ ಕಸ್ರಿ ಯಾರನ್ನ.
ಅಧಿಕಾರಿಗಳು ಕರ್ತಾಬಿಟ್ಟು ನಮ್ಗಿದಿಲ್ಲ.
ತಗೋಬರ, ಇಲ್ಲೇ ಕುತ್ಕೋತೀನಿ, ನೀನು ಇಲ್ಲೇ ಮಾಡ್ಲಿ.
ಏನ್ ದಬ್ಬಾಳಿಕೆ ಮಾಡ್ಕೊಂಡು ಇಲ್ಲಿ ಬರೇ ದಬ್ಬಾಳಿಕೆ ಮಾಡ್ತಾರೆ.
ಇದಾವ್.
ಹಣ ಬರೀ.
ಏ ಬರ ಇಲ್ಲಿ.
ಏಯ್, ಯಾವ ಯಾವನ?
ಮಾಡಪ್ಪ ಮಾಡಪ್ಪ ಮಾಡಪ್ಪ.
ಬರ ಕುತ್ಕೊಳ ಬರ.
ಎಲ್ಲಪ್ಪ ಅವನು?
ಬರ ಕಡೆಗೆ ಹೋಗಲ್ಲ.
ಅಧಿಕಾರ ಆಯ್ತಾ?
ಕೋರ್ಟಿಗೆ ಆರ್ಡರ್ ತರಲ್ಲ.
ಏಯ್, ಪೊಲೀಸ್ ಅಂದ್ರಿ ಯಾವನ್ರಿ ಅದು?
ಹೋಗ
ಹೌದಾ?
ನಮ್ಗ
ಬಂದಿದ್ಯಾ?
ಹೋಗ
ಎಲ್ಲ ಎಲ್ಲ ಎಲ್ಲ.
ನೀವ್ ಯಾರು ನೀವು?
ಬಳಿಕ ಹಾಸನದಲ್ಲಿ ಕೆಟ್ಟ ನೀವೆಲ್ಲ ಸರ್ಕೊಂಡು.
ಮತ್ತೆ ನಿಮ್ಮ ಅಪ್ಪನ ಅಂತ ಕೇಳ್ತಾರೆ ಇವರು.
ಏ, ಕೋರ್ಟಲ್ಲಿ ಮಾಡ್ಕೊಳ್ರಿ. ಏನೇ ನಿಮ್ದೆಲ್ಲ ಇಲ್ಲಿ
ಓ, ಕೋರ್ಟಲ್ಲೇ ಐತೆ,
ಹೋಟೆಲ್ ಮಾಡಕ್ಕೆ ನಾವು
ಬೀದಿ ಆದಿ
ಕೋರ್ಟಲ್ಲೇ ಇದೆ.
ಬಂದಿರೋದು, ಹೋಟೆಲ್ ಮಾಡಕ್ಕೆ ಬಂದಿರೋದು.
ಬೀದಿಲಿ ಇವಾಗ ಎಂತ ನೀವೆಲ್ಲ ಗೊತ್ತಾಗಲ್ಲ ನಿಮಗೆ.
ಹೋಟೆಲ್ ಮಾಡಕ್ ಬಂದ್ರೆ ನೀವು ಬಂದ್ಬಿಟ್ಟು
ಮಾನ ಮರ್ಯಾದೆ ಯಾರು ಮಾಡೋದೆಲ್ಲ
ಮತ್ತೆ
ಇಲ್ಲಿಗಲ್ ಬಂದ್ಬಿಟ್ಟು
ಮಾಡಲ್ಲ.
ಕಟ್ಟಾಕ್ಬಿಟ್ಟವ್ರಲ್ಲಿ ಇವ್ರಿಗೆ
ಹಿಂಗ್ ಹಾಕ್ಬಿಟ್ರೆ ನೀವು
ಬೇ ವರ್ಷಗಳು ತಂದಿಲ್ಲಿ ಕಿತ್ತಾಡ್ತಾರೆ, ನಾಯಿ ಥರ ಕಿತ್ತಾಡ್ತಾರೆ.
ಇಲ್ಲಿಗಲ್ ಬಂದ್ಬಿಟ್ಟು ಸುಮ್ನೆ ಕಾಂಪೌಂಡ್
ನಿರ್ಬಂಧ
ಏಯ್, ನಾವು ಬರ್ತೀವಿ ಸಂಘ
ಹಾಕ್ಬಿಟ್ರೆ
ಹಾಕಕ್ಕೆ ಆಜ್ಞೆ ಇದೆ ಇವ್ರಿಗೆ.
ಸಂಸ್ಥೆ ಬರ್ಬೇಕಾಗ್ತೀವಿ ನೀವು.
ನಿರ್ಬಂಧ ಹಾಕಕ್ಕೆ ಆಜ್ಞೆ ಇದೆ ಇಬ್ರಿಗೂ ಇವ್ರಿಗೆ.
ಮಾನ ಮರ್ಯಾದೆ ನಿಮ್ಗೆ
ಈ
ಹೋಟೆಲ್ ಬಂದ್
ಬೀದಿ ಬೀದಿ ಹೊಡೆದು
ಜಾಗದಲ್ಲಿ ಬರಬಾರ್ದು ಅಂತ
ಮಾಡ್ಬೇಕು, ಸುಮ್ ಸುಮ್ನೆ ಬಂದ್
ಯಾರಿಗೂ ಮಾನ ಮರ್ಯಾದೆ ನಿಮ್ಗೆ ಯಾರಿಗೂ ಮಾನ ಮರ್ಯಾದೆ ನೋಡ್ರಿ.
ನಿರ್ಬಂಧ ಹಾಕಕ್ಕೆ ಆಜ್ಞೆ ಇದೆ ಇವ್ರಿಗೆ. ಇವ್ರಿಗೆ ಕೋರ್ಟು ಕೋರ್ಟಿಗೆ ಬರೋಕ್ಕಾಗಲ್ಲ.
ಯೋಗದ ಬೆಂಕಿ ಹಾಕ. ನಾವು ಹಾಸನದಲ್ಲಿ ದಿನ ನಾವು ನೋಡ್ಬೇಕು ಇವ್ರನ್ನ.
ಇಲ್ಲಿ ಬಂದವ್ರೆ. ಕೋರ್ಟಿಗೆ ಬಂದು ಕೇಸ್ ಮಾಡಲಿ, ದಾಖಲೆ ಕೊಡ್ಲಿ ಕೋರ್ಟಲ್ಲಿ.
ಏಯ್,
ಏಕೆ ಒಂದ್ ಗಂಟೆಗೆ ಆತರ ಕೆಟ್ಟ ಬೈದ್ಬಿಟ್ರೆ ಯಾರು ಸುಮ್ನಿರ್ತಾರೆ?
ಏನ್ರಿ ಇವೆಲ್ಲ?
ನಮಗೆ ಎಂತೆಂತ ಮಾತಂತಾರೆ, ನಾವು ಗೌರವದಲ್ಲಿದ್ದೀವಿ.
ನಾವು ನೋಡ್ತಾ ಇದೀವಿ. ಏನ್ ಹಾಸನ ಜನ ಇವ್ರು ಮಾತಾಡ್ತಾರೆ ವಿದ್ಯಾನಗರದಲ್ಲೇ ಬರೀ ದೊಂಬರಾಟ ಇಲ್ಲಿ.
ನಾವು ಕಿರಿಜನ ಬಿಟ್ರೆ.
ಮಾನ ಮರ್ಯಾದೆ ಯಾರು ಕೆಲಸ ಮಾಡ್ತಾರ? ಕೋರ್ಟಲ್ಲಿ ಮಾಡ್ಕೊಳ್ಳಿ.